ಯಾವಾಗ ಗೊತ್ತಾ? ವಿಜಯ್ ಸರ್ ಅಂತಹ ನಿಜವಾಗ್ಲೂ ನೆಲಮೂಲ ಸಂಸ್ಕೃತಿಯ ಕಲಾವಿದರನ್ನ ಗುರುತಿಸ್ತಾರಲ್ಲ, ಅವಾಗ ಮಾತ್ರ ಸಾಧ್ಯ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ವರ್ಷಗಳ, ಇಪ್ಪತ್ತೈದು ವರ್ಷಗಳ ನನ್ನ ಆ, ಸಂಗೀತದ ಜರ್ನಿಯಲ್ಲಿ ಎಷ್ಟೋ ಜನ ಹಾಡುಗಳನ್ನ ತಗೊಂಡಿದ್ದಾರೆ, ಆದ್ರೆ ಕಂಠವನ್ನ ತಗೊಳ್ಳಿಲ್ಲ. ಅಂದ್ರೆ ಪರಕೀಯ ಬೇರೆಯವ್ರನ್ನ ಕರ್ಸಿ ಕರ್ಸ್ಬಾರ್ದು ಅಂತಲ್ಲ, ಆದ್ರೆ ನಮ್ಮಲ್ಲೂ ಸಾಕಷ್ಟು ಇದೆ ರೀ, ಅದನ್ನ ವೇದಿಕೆಗೆ ತರಬೇಕು, ಅದಕ್ಕೊಂದು ಅವಕಾಶ ಕೊಡ್ಬೇಕು. ಇದು ನನ್ನ ಮೂರನೇ ಚಿತ್ರ, ಆದ್ರೂ ಜನಪದಕ್ಕೆ ಒತ್ತು ಕೊಟ್ಟು ಜನಪದವನ್ನೇ ಹಾಡಿಸ್ಬೇಕು ಅಂತ ಹಾಡಿಸಿದಂತಹ ವಿಜಯ್ ಸರ್ಗೆ ನನ್ನ ಮನದಾಳದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಕನ್ನಡ ಕನ್ನಡ ಕಲಾವಿದರನ್ನ, ಕನ್ನಡದ ಗಾಯಕರನ್ನ, ಕನ್ನಡದ ಸಾಹಿತಿಗಳನ್ನ, ಎಲ್ಲ ಕನ್ನಡದವ್ರನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡವನ್ನ ಬೆಳೆಸಿ ಅಂತ ಹೇಳ್ತಾ ಈ ಮೂಲಕ I am so thankful to sir. Thank you so much. Actually Vijay sir ನಾನು ಜಿಮ್ ಮೇಟ್ಸ್, ನನ್ನ ತಾಯಿ ಅವರ ತಾಯಿ ಆಫೀಸ್ ಮೇಟ್ಸ್. ವಿಜಯ್ ಸರ್ಗೆ ಗೊತ್ತಿಲ್ಲ, ಬಟ್ ನನಗೆ ಚೆನ್ನಾಗಿ ಗೊತ್ತು, ಯಾಕಂದ್ರೆ ನಮ್ಮಮ್ಮ ಯಾವಾಗ್ಲೂ ಹೇಳೋರು ಬಂದು, ಆ, ದುನಿಯಾ ವಿಜಯ್ ಅವ್ರ ತಾಯಿ ಸಿಕ್ಕಿರು ಮಾತಾಡ್ತಿದ್ರು ಅಂತೆಲ್ಲ. ಬ- ಆಮೇಲೆ ನಮ್ಗೆ ಜಿಮ್ ಮೇಟ್ಸ್ ಆದಾಗ ಈ ತರ ನನ್ ಗಾಯಕಿ ಅಂತ ಗೊತ್ತಾದ್ಮೇಲೆ ಅವ್ರನ್ನ ನಂಬರ್ ತಗೊಂಡು ಆ, ಹಾಡುಗಳೆಲ್ಲ ಕಳ್ಸ್ಕೊಂಡ್ರು. ನಾನು ಏ, ಸುಮ್ನೆ ಕಳ್ಸ್ಕೊಳ್ತಾರೆ ಬಿಡಿ, ಇದೆಲ್ಲ ನಂಗ್ ನಂಗ್ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ, ತುಂಬಾ ನಂಬರ್ಸ್ ಹಾಡುಗಳನ್ನ ಕಳ್ಸ್ಕೊಂಡು ಅದು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಎಲ್ಲ ನಿಮ್ಗಳಿಗೂ ಗೊತ್ತಿರುತ್ತೆ. ಬಟ್ ನನ್ಗೆ ಎಲ್ಲ ಒಂದು ಹೋಪ್ಸ್ ಇತ್ತು, ಯಾಕಂತ ಹೇಳಿದ್ರೆ ವಿಜಯ್ ಸರ್ ಎಷ್ಟೋ ಅವರ ಹಳೆಯ ಸಿನಿಮಾಗಳಲ್ಲಿ ಜನಪದ ಗಾಯಕರಿಗೆ ಸಾಕಷ್ಟು ಒತ್ತು ಕೊಟ್ಟಿದ್ದಾರೆ, ಜನಪದ ಗೀತೆಗಳಿಗೆ ಒತ್ತು ಕೊಟ್ಟಿದ್ದಾರೆ. ಪಿಚ್ಚಳ್ಳಿ ಶ್ರೀನಿವಾಸ್ ಆಗಿರ್ಬಹುದು, ನವೀನ್ ಸಜ್ಜು ಆಗಿರ್ಬಹುದು, ಮತ್ತೆ ಗೀತಾ ಸಿದ್ದಿ ಆಗಿರ್ಬಹುದು. ಈಗ ಇದರಲ್ಲಿ ಜೇನು ಕುರುಬರನ್ನ ಬಳಸ್ಕೊಂಡಿದ್ದಾರೆ. ನಿಜವಾಗ್ಲೂ hats off to you sir. ನಿಜವಾಗ್ಲೂ ನಿಜವಾಗ್ಲೂ ನಮ್ಮಲ್ಲಿ ಎಷ್ಟು ಸೋರ್ಸ್ ಇದೆ ಅಂತ ಹೇಳಿದ್ರೆ, ನಾವ್ ಇಲ್ಲ ಹಾಡಿದ್ರೆ ಜನಪದನ ಅಂತಾರೆ, ಅದೇ ನಾವು ಅಮೆರಿಕ ಹೋಗಿ ಹಾಡಿದ್ರೆ ಓ ವಾವ್ ಜನಪದನ ಅಂತ ಹೇಳ್ತಾರೆ. What is that ಅಲ್ವಾ? ನಾನು ಹೇಳೋದು ನಮ್ಮಲ್ಲಿ ಸಕ್ಕ ಶಕ್ತಿ ಇದೆ, ಅದನ್ನ ಬಳಸ್ಕೋಬೇಕು, ಬೆಳೆಸ್ಬೇಕು. ಮತ್ತೊಮ್ಮೆ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ. Thank you so much. ಆ ನಾನು ಸುಮ್ನೆ ನಾ ಹಾಡುಗಳು ತಗೊಂಡಿಲ್ಲ, ನೀವು ಅದನ್ನ ಸರ್ ಹಾಡ್ತಾ ಹೋಗಿ ಅಂತ ಹೇಳಿದ್ರು, ಹಾಡ್ತಾ ಹೋಗಿದ್ದೆ, ಬಳಸ್ಕೊಂಡಿದ್ದಾರೆ. Thank you so much sir, thank you so much. Thank
Thank you, thank you ಸವಿತಕ್ಕ. ಈ ಪ್ರೀ ರಿಲೀಸ್ ಈವೆಂಟ್ ನಲ್ಲಿ ಈ ಹಾಲ್ ನಲ್ಲಿ ಈ ತರ ಈ ಹಾಡ್ ಕೇಳಿದ್ರೆ ಇನ್ನು ಥಿಯೇಟರ್ ನಲ್ಲಿ ಸಿನಿಮಾ ನೋಡುವಾಗ ಯಾವ ರೀತಿ ಮೈ ಝುಮ್ ಅನ್ಸ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಖಂಡಿತ ನಾನು ಒಬ್ಬ ಗಾಯಕಿಯಾಗಿ ಕಾಯ್ತಾ ಇದ್ದೀನಿ, ಆಗಸ್ಟ್ ನೈನ್ತ್ ಕಾಯ್ತಾ ಇದ್ದೀನಿ.
ಆಗ್ಲಿ, thank you, thank you so much ಇಷ್ಟು ಒಳ್ಳೆ ಹಾಡು ಕೊಟ್ಟಿದ್ದಕ್ಕೆ. ಇನ್ನು ಅವರ ಪಕ್ಕದಲ್ಲಿ ನಿಂತಿರುವಂತ ಹೆಣ್ಮಕ್ಳು ಎಷ್ಟು ಮುದ್ದಾಗಿ ಚಂದನದ ಗೊಂಬೆಯಾಗಿ ನಮ್ ಚಂದನದ ಸ್ಟಾರ್ಸ್, ಸ್ಯಾಂಡಲ್ವುಡ್ ನ ಸ್ಟಾರ್ಸ್ ಕಾಣಿಸ್ಕೊತಾ ಇದ್ದಾರೆ. ಅಶ್ವಿನಿ ಅವರಿದ್ದಾರೆ, ಚಿತ್ರದ ನಾಯಕಿ. ಪಕ್ಕದಲ್ಲಿ ಪ್ರಿಯಾ ಅನ್ಲ ಈ ನಿಮ್ಮ ಸಿನಿಮಾ ಹೆಸರಿಗಿಂತ, thank you Ashwini ಅವರೇ. ಇನ್ನು ಅಲ್ಲಿ ಪಕ್ಕದಲ್ಲಿ ಪ್ರಿಯಾ ಅವರು ಅಂತ ಹೇಳೋದಕ್ಕಿಂತ ಈಗ ಟ್ರೇಲರು ಅಥವಾ ನಮ್ಮ ಏನ್ ಸ್ನಿಪ್ಪೆಟ್ಸ್ ನೋಡಿದೀವಲ್ಲ.